Thank you all for coming today, uh, my name is Raj Gopal, I am the co-founder and uh, CEO of LifeBridge group which also operates uh, Serene Communities by Columbia Pacific. We are one of the largest retirement home provider in India. We have 10 communities uh, spread across uh, 6 cities with about 1700 units. We have about 2400 active seniors living with us. Uh, today happens to be the World Elderly Day, Senior Citizen Day as well. So, it's a, it's a privilege for us to host an annual event called Tarang Utsav we have an annual event, tarangutsa, basically to showcase the talent of all our seniors and elders. it's an opportunity for elders to come together and participate in cultural program and sports activities. this event happened over a period of last one and a half months. and uh, today is actually the award uh, giving day. Uh, we have over 400 seniors participating in all these events. this is the first year that we've done in such a grand manner. many of the people have traveled from other cities to bangalore as well. so it has gone very well. The crux of this whole thing is active aging uh, is the crux of our senior living communities. We want seniors to be more participative, engaging between themselves in a lot of activities. So, Tarang Utsav provides that opportunity. Uh, we, we wish to see this successful every year coming forward, and we want many more people to get inspired to participate in this program. So, I senior now, uh, uh, serene community center in India, the largest senior living provider now. ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ ಇದು ವರ್ಚೋಸು ನಮ್ಮ ಪ್ರಾಪರ್ಟಿ ಇದು ಒಂದು ಸೊ ಎಲ್ಲ ನಮ್ಮ ಹತ್ತು ಪ್ರಾಪರ್ಟಿ ಸೇರಿಕೊಂಡು ಆಲ್ಮೋಸ್ಟ್ ಅಬೌಟ್ ಟೂ ತೌಸಂಡ್ ತ್ರೀ ಹಂಡ್ರೆಡ್ ಸೀನಿಯರ್ಸ್ ನಮ್ಮ ಜೊತೆ ಇದ್ದಾರೆ ನಾವೇ ನೋಡ್ಕೊಳ್ತೀವಿ ಇವರೆಲ್ಲ ಇಲ್ಲಿ ಇವ್ರವರಿಗೆ ಎಲ್ಲರಿಗೆ ಎಲ್ಲ ಇದು ಸೌಕರ್ಯಗಳು ಸಿಗುತ್ತೆ ಇಲ್ಲಿ ಬಟ್ ಆಕ್ಟಿವ್ ಏಜಿಂಗ್ ಅಂತ ಕಾನ್ಸೆಪ್ಟ್ ಒಂದಿದೆ ಇವರೆಲ್ಲ ಆಕ್ಟಿವ್ ಪೀಪಲ್ ಅವರಿಗೆ ಒಂದು ಆಪರ್ಚುನಿಟಿ ಕೊಟ್ಬಿಟ್ಟು ವರ್ಷದಲ್ಲಿ ಒಂದು ಕಾಂಪಿಟಿಷನ್ ಇಟ್ಕೊಂಡು ಅವರೆಲ್ಲ ಒಟ್ಟಿಗೆ ಬಂದು ಅದೇ ನಮ್ಮ ಇದು ನಮ್ಮ ಆಬ್ಜೆಕ್ಟಿವ್ ಅದಕ್ಕೋಸ್ಕರ ಇದು ಮಾಡ್ತೀವಿ ತರಂಗ್ ಉತ್ಸವ ಅಂತ ನಮ್ದು ಆನ್ಯುವಲ್ ಈವೆಂಟ್ ಪ್ರಾಪರ್ಟಿ ಅದು ಎಲ್ಲ ವರ್ಷವೂ ಇದು ಆಗುತ್ತೆ ಮೋರ್ ಅಂಡ್ ಮೋರ್ ಎನ್ಕರೇಜ್ಮೆಂಟ್ ಇಸ್ ರಿಕ್ವೈರ್ಡ್ ಫ್ರಮ್ ಮೀಡಿಯಾ ಆಲ್ಸೋ ಫಾರ್ ದಿಸ್ ಥ್ಯಾಂಕ್ ಯು ಸೋ ಮಚ್ ಏನ್ ಸರ್ ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಪ್ಲಸ್ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇಪ್ಪತ್ತು ಇಪ್ಪತ್ತ್ ಮೂರು ಕಾಂಪಿಟೇಷನ್ ಇದೆ ಅದರಲ್ಲಿ ಆಲ್ಮೋಸ್ಟ್ ಫೋರ್ ಹಂಡ್ರೆಡ್ ಪೀಪಲ್ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಫೈನಲ್ಸ್ಗೆ ಇಲ್ಲಿ ಬಂದರೆ ಎಲ್ಲ ಬೆಂಗಳೂರು ಕಾಯಂಬತ್ತೂರು ಚೆನ್ನೈ ಪಾಂಡಿಚೇರಿ ಮತ್ತೆ ಕಾಂಚಿಪುರಂ ಇದೆ ಬಟ್ ನಮ್ದು ಇನ್ನೊಂದು ಎಂಟು ಸೆಂಟರ್ ಬರುತ್ತೆ ಹೊಸ ಸೆಂಟರ್ ಮೈಸೂರಲ್ಲಿ ಒಂದು ಬರುತ್ತೆ ಚೆನ್ನೈಯು ಬೆಂಗಳೂರಲ್ಲಿ ನಮ್ಮ ನಂದಿ ಹಿಲ್ಸ್ ಅಲ್ಲಿ ಒಂದು ಬರುತ್ತೆ ಮತ್ತೆ ಹೈದರಾಬಾದ್ ಪುಣೆಯಲ್ಲಿ ಬರುತ್ತೆ ಕೊಚ್ಚಿನ್ ಆಲ್ಸೋ ಇಲ್ಲಿ ನಾವು ಏನು ಹೇಳಬೇಕೆ ಅಂದ್ರೆ ನಾವು ಅರವತ್ತು ವರ್ಷ ದಾಟಿದ ತಕ್ಷಣ ಎಂಡ್ ಆಫ್ ಲೈಫ್ ಅಂತ ಹೇಳ್ತಾರೆ ನಾನು ಹೇಳೋದು ಲೈಫ್ ಸಿಕ್ಸ್ಟಿ ಅಂದರೆ ನಿಜವಾಗ್ಲೂ ನಮ್ಮ ಪ್ರೊ ಪ್ರೊಡಕ್ಟಿವ್ ಲೈಫ್ ಶುರು ಆಗೋದು ಅಂದರೆ ಅದು ನಮ್ಮ ಸಲುವಾಗಿ ನಾವು ಜೀವಂತ ಇರ್ತೀವಿ ನಾವು ಏನು ಮಾಡಬೇಕು ಮಾಡಬೇಕು ಬರೇ ನಮ್ಮ ಹೊಟ್ಟೆ ಪಾಲಿಗೆ ನಾವು ಕೆಲಸ ಮಾಡ್ಬೇಕಂತಂಗಿಲ್ಲ ಅದೆಲ್ಲ ಆಗೋಗಿರುತ್ತೆ ಮಕ್ಕಳು ಮರಿ ಎಲ್ಲನೂ ಆಗಿರುತ್ತೆ ಅವ್ರು ಆಗಿರ್ತಾರೆ ಸೊ ಅದಕ್ಕೋಸ್ಕರ ನಾವು ನಮ್ಮ ಸಲುವಾಗಿ ಲಿವಿಂಗ್ ಮಾಡ್ತಾ ಇರುವಾಗ ಅದರಲ್ಲಿ ಮಜಾ ಬೇರೆ ಇರುತ್ತೆ ಏನು ಬೇಕಾದರೂ ಮಾಡ್ಬೋದು ರೀಡಿಂಗ್ ಮಾಡ್ಬೋದು ಅಥವಾ ಸ್ಪೋರ್ಟ್ಸ್ ಮಾಡ್ಬೋದು ಆ್ಯಂಡ್ ಆ ಟೈಮ್ನಲ್ಲಿ ದುಡ್ಡನ್ನು ಬೆಳೆಸಿರ್ತೀವಿ ನಾವು ಸೊ ಯಾವ ತೊಂದರೆನೂ ಇರೋದಿಲ್ಲ ಸೊ ಈ ಥರ ಲೈಫ್ ಎಂಜಾಯ್ ಮಾಡಬೇಕಾದ್ರೆ ಇದು ಒಂದು ಒಳ್ಳೆಯ ಅವಕಾಶ ಜನಕ್ಕೆ ಒಂಟಿಯಾಗಿ ಇರೋದ್ರ ಬದಲು ಅವರು ಕಮ್ಯುನಿಟಿ ಲಿವಿಂಗ್ನಲ್ಲಿದ್ದರೆ ಅದರಷ್ಟು ಪ್ರೊಡಕ್ಟ್ ಅದರಷ್ಟು ಸಂತೋಷ ಇನ್ನೊಂದರಲ್ಲಿ ಇರೋಲ್ಲ ನೀವು ಹೇಳ್ಬೋದು ಮಕ್ಕಳು ನೋಡ್ಕೊಳ್ತಾರೆ ಇದು ಮಾಡ್ತಾರೆ ಬಟ್ ಏನಾಗುತ್ತೆ ಮಕ್ಕಳು ಆಫೀಸಿಗೆ ಹೋಗ್ತಾರೆ ಮನೇಲಿ ಬಿಟ್ಟಿರ್ತಾರೆ ಅವ್ರನ್ನ ಏನು ಮಾಡ್ತಾರೆ ಎಷ್ಟಂತ ಟಿ ವಿ ನೋಡ್ತಾರೆ ಏನು ಅಂದರೆ ಅವ್ರದ್ದು ಬ್ರೈನ್ ಏನಿದೆ ಎಷ್ಟು ಆ್ಯಕ್ಟಿವ್ ಇದೆ ಅದು ಡಲ್ ಹಾಕ್ಕೊಂಡು ಹೋಗುತ್ತೆ ಡಿಪ್ರೆಷನ್ ಬರುತ್ತೆ ಬಾ ಬಾಕಿದೆಲ್ಲ ಏನಂದರೆ ಅದು ಬೊಜ್ಜು ಮತ್ತು ಬ್ಲಡ್ ಪ್ರೆಷರು ಮಧುಮೇಹ ಕಾಯಿಲೆಗಳು ಅದೆಲ್ಲ ಬರುತ್ತೆ ಅದಕ್ಕಿಂತ ನೀವು ಒಂದು ಕಮ್ಯುನಿಟಿ ಲಿವಿಂಗ್ನಲ್ಲಿ ನಿಮ್ಮ ವಯಸ್ಸು ಜನರ ಜೊತೆಲಿ ನಗೋದು ಮತ್ತು ಜೋಕ್ ಮಾಡೋದು ಮತ್ತು ಇಂಡೋರ್ ಗೇಮ್ಸ್ ಆಡೋದು ಮತ್ತು ಜೋ ಇದು ಜೋಕ್ಸ್ ಮಾಡೋದು ಇದೆಲ್ಲ ಮಾಡಿಕೊಂಡ್ರೆ ಅದು ಅಷ್ಟು ವಯಸ್ಸು ಗೊತ್ತೇ ಆಗಲ್ಲ ಒಂದು ಟೆನ್ ಇಯರ್ಸ್ ಎಕ್ಸ್ಟ್ರಾ ಕ್ವಾಲಿಟಿ ಲೈಫ್ ಲಿವ್ ಮಾಡ್ಬೋದು ಅದು ನಾನು ಹೇಳಬಲ್ಲೆ ಆ್ಯಂಡ್ ಈ ತರಂಗ ಉತ್ಸವ ಏನು ಮಾಡಿದ್ದಾರೆ ಎಲ್ಲ ಜನ ಎಲ್ಲ ಕಡೆಯಿಂದ ಬಂದು ಈ ಪ್ರೈಸ್ ತೊಗೊಳ್ಬೇಕಾದ್ರೆ ನಂಗೆ ತುಂಬ ಖುಷಿ ಆಯಿತು ಯಾಕಂದರೆ ಅವ್ರ ಕ್ವಾಲಿಟಿ ಲೈಫ್ ತುಂಬ ಚೆನ್ನಾಗಾಯ್ತು